ಅಮ್ಮ ಎಂತ ಅಷ್ಟೊತ್ತಿಂದ ಆ ಥರ ನಿಂಗಿಳಿಸ್ತಿದ್ದೀಯಲ್ಲ ಮರತಿ, ತಕ್ಕೊಡ್ಬೇಕಾ? ಈಚೆಗೆ ಬಾ, ತಕ್ಕೊಡ್ತೀನಿ. ಹೇಳೋದು ಇಲ್ಲ. ಬೇಡ, ಸಿಗ್ತಲ್ಲ ಇಲ್ಲಿ. ನಾಲ್ಕು ಓಮಿನ ಕಾಳು ಕಾಳ್ಜಿರ್ಗಿ ಕಾಳು ಅಲ್ಲಿ ಇಟ್ಟಿದ್ದೆ. ದನಿಗೆ ಯಾಕೆ ಒಂಥರ ಥಂಡಿ ಆದಂಗೆ ಆಗ್ಯದೆ ಮರತಿ. ಬೆಳಗ್ಗೆ ಹೊಟ್ಟಿಗೆ ಕುಡಿಲ್ಲ. ಈಗ ನೋಡ್ತೀನಿ ಮೇವು ತಿನ್ನಲ್ಲ, ಸುಮ್ಮನಿತ್ತದಲ್ಲೇಯ. ಒಂಚೂರು ಖಾರ ಮಾಡಿ ತಿನ್ಸೋಣ ಅಂತ ನೋಡಿದೆ. ನನ್ನ ಅಪ್ಪೇನು ಈಗ ನಾನು ಸಾನಾತು ನಾನೇನು ಬರಲ್ಲ ಅಂತಾರೇನೋ, ಬರ್ದಿದ್ರೆ ಬಿಟ್ಕೊಡ್ಲಿ, ನಾನೇ ತಿನ್ನಿಸ್ತೀನಿ. ಎಂತ ಸರಿ ಆದನ್ ಕೇಳು. ಸಾನಾತ ಏನೋ ಒಂದು ಹೊತ್ತಿಗೆ ಸರಿಯಾಗಿ ಹೊರಡಬಾರ್ದು ಅನ್ಪುಟ್ಟಕ್ಕ. ನೀನು ರಿಕಾರ್ಡೆಲ್ಲ ಎಂತೆಂತ ಬೇಕೋ ಎಲ್ಲ ಸಮ್ ಮಾಡಿ ಇಟ್ಕ. ಕಡೆಗೆ ಒಂದು ತಗೊಂಡೋಗಿ ಒಂದು ಬಿಟ್ಟೋಗಿ ಅಲ್ಲಿ ಹೋಗಿ ಬೈಸ್ಕೊಳೋ ಕತೆ ಮಾಡ್ಕೋಬೇಡ. ಬೈಸ್ಕೊಳೋದೊಂದಾತಲ್ಲ, ಹೋದಲ್ಲೇ ಎಲ್ಲ ಕೆಲಸನೂ ಪೂರೈಸಿ ಬರ್ಬೇಕು ನೋಡ್ಪುಟ್ಟಕ್ಕ, ಹೇಳಿನಿ. ನಿನ್ನ ಅಪ್ಪ ಕಡೆಗೆ ಹಾಗೆ ಹೇಳ್ತಾರೆ, ಎಷ್ಟು ದಿವಸ ಅಂತ ಕೆಲಸ ಬಿಟ್ಕೊಂಡು ಹಿಂಗೆ ಜೊತೆಗೆ ತಿರುಗೋದು ಅಂತ ಕೂಗೋಕೆ ಶುರು ಮಾಡ್ಕಿತಾರೆ. ಎಲ್ಲ ನಿನ್ನಿಂದನೇ ಆಗದಮ್ಮ. ನಾ ಹೇಳ್ತೀನಿ ನಾನು ಒಬ್ಬಳೇ ಹೋಗಿ ಮಾಡಿಸ್ಕೊ ಬರ್ತೀನಿ ಅಂತ. ನೀನು ನೋಡಿದ್ರೆ ಬೇಡ ಅಪ್ಪನ ಕರ್ಕೊಂಡು ಹೋಗು, ಅಪ್ಪನ ಕರ್ಕೊಂಡು ಹೋಗು ಅಂತೀಯ. ಹೇಳ್ದಷ್ಟು ಸಲೀಸು ಆಗಲ್ಲ ಅಲ್ಲಿ. ಒಬ್ಳೆ ಹೋಗಿ ಮಾಡಿಸಿ ಬರ್ತದಂತೆ. ನೆಟ್ಟಿಗೆ ಒಂದು ಎಂಥ ಪಂಚಾಯತಿ ಆಫೀಸಲ್ಲಿ ತಾಲೂಕು ಆಫೀಸಲ್ಲಿ ಎಲ್ಲ ಗೊತ್ತಾ ನಿಂಗೆ? ಏನು ನೀವು ಹೋಗಿ ಬಸ್ ಇಳ್ದಕ್ಕೂ ಅವು ಸಿಗ್ತವೆ ಅಂತ ಮಾಡ್ದ, ನಡ್ಕೊಂಡು ಹೋಗ್ಬೇಕು ಸುಮಾರು ದೂರ. ಎಲ್ಲ ಕಡೆ ಆಟ ಮಾಡಿಸ್ಕೊಂಡು ಹೋಗ್ಕತ್ತದ? ಏನು ದುಡ್ಡು ಸ್ವಲ್ಪ ಕೇಳ್ತಾರ? ಅದರ ಕತೆ ಅಂತೂ ಹೋಗಲಿ. ಈಗ ಹೊತ್ತಿನ ಹೊತ್ತಿಗೆ ಬಸ್ಸಾರು ಸಿಗ್ತಾವಂತ ಮಾಡಿಯ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ? ಅಪ್ಪನ ಜೊತೆಗೆ ಹೋದರೆ ಅವರಿಗೆಲ್ಲ ಗೊತ್ತೂ ಇರ್ತದೆ. ಕೂಡ ಕೂಡ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ, ಕೆಲಸನ ಮುಗಿಸ್ಕಿಬೋದು, ಮನೆಗೂ ಕೆಲಸ ಮುಗ್ದಕ್ಕೆ ಬಂದು ಬಿಡ್ಬೋದು. ಈಗ ಎಂತ 12, 1 ಗಂಟೆಯಲ್ಲಿ ಒಂದು ಬಸ್ ಇದ್ರೆ ಆಮೇಲೆ 4 ಗಂಟೆಗೆ ಬಸ್ ಗೊತ್ತಾನ? ಅಷ್ಟು ತನಕ ಎಂತ ಮಾಡ್ತೀಯ ನೀನು? ಹೊಡಿ ಬಡಿಯಕ್ಕೆ ಮೈ ಮೇಲೆ ಎಂತ ಬಿದ್ದಂಗೆ ಆತ ಮರತಿ. ಏನು ಕಸ ಒಂದು ಸೇರ್ಕಿತದ ಏನು ಗುಡಿಸ್ತಿರ್ತೀನಿ. 15 ದಿವ್ಸಕ್ಕೆ ಒಂದ್ಸತಿ ಗುಡಿಸ್ದಂಗೆ ಎಲ್ಲ ಗುಡಿಸ್ಕೊಳಕ್ಕೆ ಕೇಳ್ಕಿತೀನಿ, ಆದರೂ ನೋಡಲಿ ಕಣ್ಣಿಗೆ ಬೀಳ್ತಿತ್ತು. ಸಾಕಂತ ಅದೇ ಓಮಿನ ಕಾಳು ಅದೇ, ಕಾಳ್ಜಿಗೆ ಕಾಳು ಅದೇ. ಕಾಳ್ಜಿಗೆ ಹಾಕಿದ್ರೆ ತಿನ್ನಲ್ಲ, ಮನುಷ್ಯರಿಗಿಂತ ಆತತ್ತ ಅದಾನ ನೋಡ. ಶುಂಠಿ ನೀರುಳ್ಳಿ ಜಜ್ಜೆ. ಹ್ಞೂ ಹೇಳು ಹೇಳು ಹೋಗೋದು ನೋಡಿ. ನಾಪನ್ ಸಾನ ತಂದು ನೋಡ್ತೀನಿ, ಏನಿಲ್ಲ ಇಟ್ಕೋತೀನಿ. ನೀವು ಹೋದ್ಮೇಲೆ ಜಜ್ಜಿ ಸಣ್ಣ ಮಾಡ್ಕೊಂಡು ತಿನ್ನಿಸ್ತೀನಿ ಮರತಿ. ಮತ್ತು ಪುಟಕ, ಅಲ್ಲಿ ಹೋದಲ್ಲೇ ಯಾರು ಊರು ಮನೆಯವರೆಲ್ಲ ಸಿಗ್ತಾರೆ, ಒಂಚೂರು ಗನಾಗಿ ಮಾತಾಡ್ಸು ನೋಡೋಣ. ಒಂದೇ ಒಂದು ದಿವಸ ಕರ್ಕೊಂಡು ಹೋದಾಗ ನಿನ್ನ ಅಪ್ಪ ಹೇಳ್ತಿದ್ರು ಒಬ್ಬರ ಹತ್ರ ಮಾತಾಡಲ್ಲ ಅಂತ.
ಇಲ್ಲಿ ಇವ್ರ ಮಕ್ಳಿಗೆ ಹೆಂಗೆ ಹೇಳ್ತಾರೆ ಗೊತ್ತಾನ? ಅವೇ ಸೈಯನ ರಾಜಕೀಯದ ಓದ್ಕೊಂಡವು ನಾರು ಮನುಷ್ಯರ ಹತ್ರ ಮಾತಾಡಲ್ಲ, ನೋಡಿದ್ರೆ ಮಕ ತಿರ್ಸ್ಕೊಂಡು ಹೋದಂಗೆ ಹೋತವೆ, ಮಾ ಜಂಬ ಓಕೆ ಅಂತಾರೆ. ನೀ ಆಗ ನಾ ಇಂದ ಅವ್ರಿಗೆ ಹೇಳ್ತಾರೆ, ಅಲ್ಲಿ ಹಿಂದ್ ಬಿಟ್ಕೊಂಡು ಈಗಲೇ ಹೇಳ್ತಾ ಇದಾರೆ ಏನ ಯಾರಿಗೆ ಗೊತ್ತಾ? ಯಾರೇ ಸಿಕ್ಕಿದ್ರು ಸ್ವಲ್ಪ ನಗಾಡ್ಸಿ ಮಾತಾಡ್ಸೋದೊಂದು ಅಭ್ಯಾಸ ಬೆಳೆಸ್ಕೆ ನೋಡೋಣ. ಅಯ್ಯೋ ಅಮ್ಮ, ನಂಗೆ ಇದೊಂದು ಕಷ್ಟ ಒಂದು ಯಾವಾಗ ತಪ್ತದೆ ಅಂತ ನೋಡ್ತಾ ಇದ್ದೀನಿ. ಜಂಬ ಅಂತೆ. ನನ್ನ ಜಂಬದ ಕತೆ ಕೇಳಿದ್ರಲ್ಲಿ ಎಷ್ಟು ಹೆದ್ರಿಕಾದಂಗೆ ಆಗ್ತಿರ್ತದೆ ಗೊತ್ತಾ? ಯಾರು ಈಗ ಸ್ವಲ್ಪ ಸ್ವಲ್ಪ ಪರಿಚಯ ಇದ್ದವ್ರು ಸಿಕ್ಕಿದ್ರೆ, ಚೆನ್ನಾಗಿ ಗೊತ್ತಿದ್ದಾರಾದ್ರೂ ನಾನು ಮಾತಾಡ್ಸ್ತೀನಿ ಗೊತ್ತಾ? ಪಾರ್ವತತ್ತೆ ಆಗಲಿ ಪ್ರೇಮಕ್ಕಾಗಲಿ ಅವರೆಲ್ಲ ಎಲ್ಲಿ ಸಿಕ್ಕಿದ್ರು ಮಾತಾಡ್ಸಲ್ಲ ನಾನು. ಪರಿಚಯ ಇಲ್ಲದಿದ್ದವ್ರನ್ನ ಏನಂತ ಮಾತಾಡ್ಸೋದಮ್ಮ, ಎಂತ ಅಂತಲೇ ಗೊತ್ತಾಗಲ್ಲ ನಂಗೆ. ಅದಕ್ಕೆ ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತೀನಿ. ನಾನೇನು ಹೇಳಕೋತೀನ ಅವ್ರು ನಾನು ಮಾತಾಡ್ಸ್ಲಾ ಅಂತ? ಸುಮ್ಮನೆ ರಮನೇನ ಅವರು ಹಾಗೆ ಸುಮ್ಮನೆ ಇದ್ರು ಸಯ್ಯಪ್ಪ, ಅದ್ರಲ್ಲಿ ಜಂಬ ಏನು ಬಂತ? ಈಗ ಅವ್ರು ಮಾತಾಡ್ಸು ನಾನು ಮಾತಾಡ್ದೆ ಇದ್ರೆ ಅದು ಜಂಬ ಅಂತ. ಅವರು ಮಾತಾಡ್ಸಲ್ಲ, ನಾನು ಮಾತಾಡ್ಸಲ್ಲ, ಅಲ್ಲಿಂದ ಅಲ್ಲಿಗೆ ಸರಿ ಆಗ್ತದಲ್ಲ. ಪುಟ್ಟಕ್ಕ, ಇಲ್ಲದೆ ಹೋದ ಕಾನೂನು ಮಾತಾಡಬೇಡ. ಯಾರ ನಿನ್ಕಿಂತ ವಯಸ್ಸಾದರಿದ್ರೆ ಅವರೇ ಬಂದ ನಿನ್ನ ಹತ್ರ ಬಂದ ಏನು ಎತ್ತ ಅಂತ ಮಾತಾಡ್ಸ್ಬೇಕಾ? ನೀನು ಮಾತಾಡ್ಸ್ಬೇಕಾ? ಹೌದಲ್ಲ ಅವ್ರನ್ನ? ಎಂತ ಅಂತ ಮಾತಾಡ್ಸೋದಂದ್ರೆ ಮತ್ತೆ ಚೆನ್ನಾಗಿದ್ದೀರಾ ಅಂತ ಕೇಳಿದ್ರೆ ಸಯ್ಯ. ಸರಿದ್ರೆ ಈಗ ಊಟದ ಹೊತ್ತಾದ್ರೆ ಊಟ ಆತ, ತಿಂಡಿ ಹೊತ್ತಾದ್ರೆ ತಿಂಡಿ ಆತ ಅಂತ ಕೇಳಿದ್ರೆ ಸಯ್ಯ. ಆಮೇಲೆ ಕೇಳ್ತಾರೆ, ನೀ ಎಲ್ಲಿದ್ದೀಯ, ಏನು ಓದ್ತಿದೀಯ, ಓದ್ ಮುಗಿತಾನೆ ಎಲ್ಲ ಕೇಳ್ತಾರೆ. ಅವ್ರು ಕೇಳಿದಕ್ಕೆ ಉತ್ತರ ಕೊಟ್ಟರು ಸಯ್ಯ. ಸ್ವಲ್ಪ ನಗಡ್ತಾ ನಗಡ್ತಾ ಮಾತಾಡಿದ್ರು ಸಯ್ಯ. ಅದರಲ್ಲೊಂದು ಏನು ನೋಡೋಣ, ಅದಕ್ಕೆ ಹೇಳ್ಬೇಕಂದ್ರೆ ನಮ್ಮ ಪಟಾಕಿ ಅಡ್ಡಿಲ್ಲ. ಯಾರು ಗುರ್ತ ಸಿಕ್ಕಿದ್ರೆ ಗನಾಗ ಗುರ್ತ ಮಾಡ್ಕೊಂಡು ಮಾತಾಡ್ತಾನವ. ಹ್ಞೂ ಮಾರತಿ, ಎಲ್ಲದಕ್ಕೂ ನಿನ್ನ ಮಗನೇ ಸೈ. ಅವನಿಗೆಲ್ಲದೂ ಗೊತ್ತಿರ್ತದೆ, ನಂಗೆ ಏನೂ ಗೊತ್ತಿಲ್ಲ. ಇಲ್ಲ ಸ್ವಲ್ಪ ಹೊತ್ತಾಗಿತ್ತೇನೋ ಅವನ ಹೆಸರು ಹೇಳ್ದೆ. ಸುಮ್ಮನೆ ನನ್ನ ಕಷ್ಟ ನನಗೆ. ಅಪ್ಪ, ಸ್ನಾನ ಆತಾ? ನಂದು ರೆಡಿಯಾಗ ಆಗಿದೆ.
ಹಾಂ ಹಾಂ, ಆತು ಆತು, ಬಂದೆ. ಪುಟಕ, ರೆಡಿ ಆಗದೆ ಅಂತ ಹೇಳ್ದಂಗಲ್ಲ, ಎಲ್ಲ ರಿಕಾರ್ಡ್ ಹಾಕಿ ಏನೋ ಒಂದ್ಸತಿ ನೋಡ್ಕ್ಯಾ. ಆಧಾರ್ ಕಾರ್ಡ್ ಹಾಕೋ, ಈಗ ಒರಿಜಿನಲ್ ಹಾಕೋ, ಒಂದೊಂದು ಜೆರಾಕ್ಸ್ ಹಾಕೋ ನೋಡೋಣ. ನಂದು, ನಿಂದು, ನಿನ್ನ ಅಮ್ಮಂದು ಎಲ್ಲರಿಗೂ ಹಾಕೋ.
ನಾನೊಂದು ಅಷ್ಟೇ ಹಾಕಿದೆ, ನಿಮ್ಮಿಬ್ರದ್ದು ಹಾಕ್ಬೇಕ? ನಿಮ್ಮಿಬ್ರದ್ದು ಎಂತಕಮ್ಮ ಬೇಕಾಗ್ತದೆ. ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಅಂದ್ರೆ ಸುಮ್ಮನೆ ಮಾಡ್ಕೊಡ್ತಾರಾ? ನಂದೊಂದು ಜೆರಾಕ್ಸು ಅದೇ, ಜೆರಾಕ್ಸು ಅದೇ, ಒರಿಜಿನಲ್ಲು ಅದೇ, ಎರಡನ್ನೂ ಕೊಡ್ತೀನಿ. ಮಾತ್ರ ಭಾಳ ಜೋಪಾನ ಪುಟ್ಟಕ್ಕ. ಅಪ್ಪಂದು, ಅಪ್ಪನ ಆಧಾರ್ ಕಾರ್ಡು ಅದೇ ಮಾರತಿ, ಕೊಡ್ತೀನಿ. ಅಯ್ಯೋ, ನೀ ಕೇಳೋದು ನೋಡಿದ್ರೆ ನನ್ನೊಬ್ಬಳ ಆಧಾರ್ ಕಾರ್ಡೇ ಕೊಡ್ತೀನಿ ಏನೋ ಅನ್ಬೇಕು.
ಅಲ್ಲ ಪುಟ್ಟಕ್ಕ, ನೋಡು, ನಂಗೆ ಇದೊಂದು ಜ್ಞಾನ ಮರ್ತೋಗಿತ್ತ. ಭಾಳ ಹುಡುಗಣ್ಣವರೆಲ್ಲ ನೀ ಆವಾಗ ಇಲ್ಲೇ ನಿನ್ನ ಕ್ಲಾಸಲ್ಲಿ ಓದ್ದೋರೆಲ್ಲ ಅದಾರಲ್ಲ, ಅವರೆಲ್ಲ ಮಾತಾಡ್ಸಕ್ಕೆ ಬಂದರೆ ಸುಮ್ಮನೆ ಒಂದು ಎರಡು ಮಾತು ಆಡ್ಬೇಕು, ಸುಮ್ಮನೆ ಬಂದುಬಿಡ್ಬೇಕು. ನಿನ್ನ ಅಪ್ಪ ಕಡೆಗೆ ಬಂದು ಸರಿ ಬೈತಾರೆ ಮತ್ತೆ. ಅವ್ರೊಂದು ಕಡೆ ಕೆಲಸ ಮಾಡ್ತಿರೋಷ್ಟೊತ್ತಿಗೆ ನೀ ಇಲ್ಲೊಂದು ಕಡೆ ಮಾತಾಡ್ತಾ ನಿಂತ್ಕೋಬೇಡ ಏನಾ? ಅಮ್ಮ, ಈಗಷ್ಟೇ ಜನರನ್ನ ಮಾತಾಡ್ಸು ಅಂತ ಹೇಳಿದೆ, ಈಗ ನೋಡಿದ್ರೆ ಮಾತಾಡಬೇಡ ಅಂತೀಯ. ಅಲ್ಲಿಗೆ ನಾನಿರೋದೇ ಸರಿ ಹೌದಾ ಅಲ್ಲ? ನಾ ಯಾರನ್ನೂ ಮಾತಾಡ್ಸಕ್ಕೆ ಹೋಗಲ್ಲ, ಸುಮ್ಮನಿರೆ, ತಮಾಷೆ ಮಾಡಬೇಡ. ಈಗ ಊರು ಮನೆಯವರೆಲ್ಲ ಯಾರು ಸಿಕ್ಕಿದ್ರೆ ಮಾತಾಡ್ಸಲ್ಲ, ಮೀನಾಕ್ಷಿ, ಮಂಜುಳಕ್ಕ, ಎಂತಕಾರ ಒಂದೊಂದು ಸತಿ ಪ್ಯಾಟಿಗೆಲ್ಲ ಬರ್ತಿರ್ತಾರೆ. ಅವರಾಗಲಿ ಯಾರೇ ಸಿಕ್ಕಲಿ, ನಿಂಗೆ ಹಂಗಾರೆ ಊರು ಮನೆಯವರು ಅನ್ನೋದೊಂದು ಗೊತ್ತಾಗಲ್ಲ, ಮಕ್ಕ ನೋಡಿದ್ರೆ ಗೊತ್ತಾಗಲ್ಲನೇ? ಚೆನ್ನಾಗಿದ್ದೀರಾ ಮಾವ, ಚೆನ್ನಾಗಿದ್ದೀರಾ ಅತ್ತೆ, ಚೆನ್ನಾಗಿದ್ದೀರಾ ಅತ್ತೆ, ಅಕ್ಕ, ಇಷ್ಟು ಹೇಳಿದ್ರೆ ಸಾಕು. ಏನು ಮತ್ತೆ ಗಂಟೆಗಟ್ಟಲೆ ಕೂತ್ಕೊಂಡು ಮಾತಾಡಕ್ಕೆ ಹೇಳಿದ್ರ ನಿನ್ನ ಹತ್ರ? ಅಯ್ಯೋ, ನಿನ್ನ ಅಪ್ಪನ ಏನು ಮದ್ಮಗನ ಸೋರ್ಸ್ದಂಗೆ ಆಗ್ತದಪ್ಪ, ನಂಗಾದ್ರೆ ಹೇಳ್ತಿದ್ರು.
ಹೇಳು ಹೇಳು ಪಾಪಣ್ಣ, ಎಂತಕ್ಕೆ ಇಷ್ಟು ಸತಿ ಫೋನ್ ಮಾಡಿದ್ದಲ್ಲ ಎಂತಕ? ನಾನು ನೋಡ್ಲೇ ಇಲ್ಲ ಮಾರಯ್ಯ, ಸಾನಕ್ಕೆ ಹೋಗಿದ್ದೆ, ಸಾನಕ್ಕೆ ಹೋಗಿದ್ದೆ.
ಓ ಗುಂಡಪ್ಪಣ್ಣ, ಇಷ್ಟೊತ್ತಿಗೆ ಎಂತ ಸ್ನಾನ ಮಾಡ್ತಿದ್ದೀರಿ ಮಾರ್ರ? ಇಲ್ಲಿ ತಲೆ ಹೋಗಂಗೆ ಆಗ್ಯದೆ ಮಾರ್ರ, ನನಗೂ ಗೊತ್ತಿರಲ್ಲ. ಅನಿಲ್ ಫೋನ್ ಮಾಡಿದ್ದು, ಫೋನ್ ಮಾಡೋದಕ್ಕೂ ನಾನು ನಿಮಗೆ ಇದು ಮಾಡ್ತಿದ್ದೀನಿ, ನೀವು ಫೋನೇ ತೆಗಿಯಲ್ಲ. ಈಗ ಎಲ್ಲಿದ್ದೀರಿ ಹೇಳಿ, ಎಲ್ಲಿದ್ದೀರಿ, ಎಂತ ಮಾಡ್ತಿದ್ದೀರಿ?
ಎಂತ ಎಂತ ಆತ ಪಾಪಣ್ಣ, ನಾ ಮನೆಯಲ್ಲೇ ಇದ್ದೀನ, ಮನೆಯಲ್ಲೇ ಇದ್ದೀನಿ ಅಂತ ಹೇಳಿದ್ದಲ್ಲ. ನಾನು ಸಾನಕ್ಕೆ ಹೋಗಿದ್ದೆ. ಸಾನಕ್ಕೆ ಹೋಗಿದ್ದೆ ಅಂದ್ರೆ ಈ ಪುಟ್ಟಕ್ಕನ್ನ ಒಂಚೂರು ಪ್ಯಾಟಿಗೆ ಕರ್ಕೊಂಡು ಹೋಗ್ಬೇಕು ಮಾರಾಯ, ಅದಕ್ಕೊಂದು ಇನ್ಕಮ್ ಸರ್ಟಿಫಿಕೇಟು ಇವೆಲ್ಲ ಆಗ್ಬೇಕಂತೆ. ಹಂಗಾಗಿ ಸಾನಕ್ಕೆ ಹೋಗಿದ್ದೆ, ಅದನ್ನ ಈಗ ಕರ್ಕೊಂಡು ಹೋಗೋಣ ಅಂತ. ಎಂತ ಹೇಳ, ಎಂತ ಆಗ್ಯದ, ಯಾವ ಸುದ್ದಿ ಹೇಳ್ತಿದ್ದೀಯ ಅಂತಾನೆ ಗೊತ್ತಾಗಲ್ಲಲ್ಲ.
ಗುಂಡಪ್ಪಣ್ಣ, ಅದೆಲ್ಲ ಫೋನಲ್ಲಿ ಹೇಳೋಕ್ಕಾಗಲ್ಲ ಮಾರ್ರ, ನೀವು ಬಲ್ಲಿ, ನಾನು ಅನಿಲ ಇಲ್ಲೇ ಇದ್ದೀವಿ, ನಮ್ಮ ಅಂಗಡಿ ಹತ್ರನೇ ಇದ್ದೀವಿ ರೀ, ಒಂಚೂರು ಬಲ್ಲಿ. ಪುಟ್ಟಕ್ಕನ ಕರ್ಕೊಂಡು ಹೋಗೋದಾದ್ರೆ ನಾಳೆ ಕರ್ಕೊಂಡು ಹೋಗ್ಬೋದು ಮಾರ್ರ, ಬೇಕಾದ್ರೆ ಅನಿಲ್ನೇ ಕರ್ಕೊಂಡು ಹೋಗ್ತಾನೆ, ನೀವು ಒಂಚೂರು ಅರ್ಜೆಂಟ್ ಬಲ್ಲಿ ಇಲ್ಲಿ ಹೇಳ್ತೀನಿ.
ಹ್ಞೂ ಹ್ಞೂ ಮಾರಯ್ಯ, ಬಂದೆ ತಡಿ, ಸೀತೆಗೊಂಚೂರು ಹೇಳಿ ಬರ್ತೀನಿ ನಾಳೆ ಹೋಗೋಣ ಅಂತ ಹೇಳಿ. ಪುಟ್ಟಕ್ಕ, ಇಂದು ಪ್ಯಾಟಿಗೆ ಹೋಗೋಕ್ಕಾಗಲೆ, ಎಂಥದೋ ಒಂದು ಅರ್ಜೆಂಟ್ ಕೆಲಸ ಬಂತು ಮಾರತ್ತೆ. ಹಿಂಗೆ ಬಟ್ಟೆ ಬೇರೆ ಹಾಕ್ಯಾ, ನಾಳೆ ಹೊತ್ತುಣ್ಗೆನೆ ಎದ್ದು ಹೋಗೋಣ. ಡಾಕ್ಟ್ರ್ ಹತ್ರ ಕೇಳೋದು ಬೇಡ, ಏನು ಬೇಡ, ನಾಳೆ ಖಂಡಿತ ಹೋಗೋಣ. ಇವತ್ತೀಗ ಆಗಲ್ಲ ಮಗನೇ ಆತ.
ಎಂತ ಆತು ಮಾರ, ಎಲ್ಲ ಹೋಗೋಣ ಅಂತ ರೆಡಿ ಕೂತಾರಿಗೆ ನಿಮ್ಗೆ ಆಗಿದ್ದೆ ಅಂತ. ಯಾವ್ದಾರೊಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕು ಅಂದ್ರೆ ಹಿಂಗಿದ್ದವೇನಾರು ಇದ್ದೇ ಇರ್ತಾವಲ್ಲ ನಿಮ್ಮವ.
ಅಲ್ಲ, ನೀ ಹೇಳೋದು ನೋಡಿದ್ರೆ ನಾ ಏನು ಬೇಕಂತಾನೆ ಹೋಗೋದು ತಪ್ಪಿಸ್ತೆ ಅನ್ಬೇಕು. ನಂಗೇನು ಸಪ್ನ ಬಿದ್ದಿತ್ತಾ? ಈಗ ಪಾಪಣ್ಣ ಫೋನ್ ಮಾಡ್ಕೊಂಡು ಅರ್ಜೆಂಟ್ ಮಾರ್ರ ಒಂಚೂರು ಬರಲೇಬೇಕು ಅಂತ ಅದಾನೆ, ಹಂಗಾಗಿ ಹೋಗೋಕೆ ಹೊರಟೆ ನಾನು. ಇಲ್ಲಿ ಕರ್ಕೊಂಡು ಹೋಗ್ತಿರ್ಲ, ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿನಲ್ಲ ಈಗ.
ಹ್ಞೂ ಹ್ಞೂ ಅಪ್ಪ, ನೀವು ಯಾವ ಕೆಲ್ಸಕ್ಕೆ ಹೋಗ್ಬೇಕು ಹೋಗಿ, ತೊಂದರೆ ಇಲ್ಲ, ನಾಳೆ ಹೋಗೋಣ, ತೊಂದರೆ ಇಲ್ಲ. ಅಮ್ಮ, ಅಪ್ಪ ಹೋಗಲಿ ಬಿಡು, ಏನೋ ಅರ್ಜೆಂಟ್ ಕೆಲಸ ಅದೇನ, ನಾ ಹೋಗ್ತೀನಿ, ಏನು ತೊಂದರೆ ಆಗಲ್ಲ.